ನೀವು ಆ ಎರಡು ಕಡೆನೇ ಇದ್ದೀರಲ್ಲ, ಏನ್ ಮಾಡೋದು?
ಅಣ್ಣ, ಮೊಬೈಲ್ ಸ್ವಲ್ಪ ಡೌನ್ ಮಾಡಿ.
ಎಷ್ಟು ಜನ ಹೋದ್ರೆ?
ಬನ್ನಿ ಬನ್ನಿ, ತಾಳಿ ತಾಳಿ. ಇವಣ ಇವಣ.
ನೀವು ಮನುಷ್ಯರಿಗೆ ಬಿಡೋದಕ್ಕಿಂತ ಜೆ ಸಿ ಬಿಯಲ್ಲಿ ಏನು ಬೇಕಾಗಿಲ್ಲ, ಒಂದು ಲಾರಿ, ಒಂದು J C B. J C ಬಿಯಲ್ಲೇ ಎತ್ತಬೇಕು, ಇದನ್ನ ಕಟ್ ಮಾಡ್ಬಿಟ್ಟು ಹಳ್ಳಕ್ಕೆ ಹಾಕ್ಬೇಕು. ಈ ಮ್ಯಾನ್ ಮನುಷ್ಯರನ್ನ ಬಿಟ್ರೆ ನಿಮ್ ಖರ್ಚು ಜಾಸ್ತಿ ಬರುತ್ತೆ. ಬರೀ ಆಗಲ್ಲ, ಈ ಮನುಷ್ಯರ ಕೈಲಿ ಆಗೋದು ಇಲ್ಲ.
ಕೆಲಸ ಪಕ್ಕ ಆಗಲ್ಲ, ಆಗಲ್ಲ, ಆಗೋದಿಲ್ಲ. ಅದನ್ನ ಹೇಳಿ, ಈ ಕಟಾಪ್ ಮಾಡ್ಕೊಂಡು ಮಾಡ್ತಾ ಇದೀವಿ ಅಂತ.
ಬೇಗ ಮಾಡಿಸಿ.